ಪುಷ್ಪದ ಗಿಡ ಇರುತ್ತೆ. ಆ ಕಡೆ ಇನ್ನು ಹಿಂದಕ್ಕೆ ಹೋಗಿದ್ರೆ ತೆಂಗಿನ ಮರ ಇರುತ್ತೆ, ತುಳಸಿ ಗಿಡ ಇರುತ್ತೆ, ಇದೇ ಥರನೇ ಎಲ್ಲ ಇರುತ್ತೆ. ಅಲ್ಲಿ ಹಾಗೆಯೇ ಆ ದೇವಾಲಯದಲ್ಲಿ ವಿಶೇಷತೆ ಏನಪ್ಪಾ ಅಂತ ಅಂದರೆ ಅಗ್ನಿಮೂಲೆಯಲ್ಲಿ ನೀರು ಬರೋದು. ದೇವಮೂಲೆಯಲ್ಲಿ ಸುತ್ತು ಹಾಕಿದರೆ ಬೋರ್ವೆಲ್ಲೋ ಎಲ್ಲೂ ಒಂದು ತೊಟ್ಟು ಕೂಡ ನೀರು ಬಂದಿಲ್ಲ. ಹಾಗೆಯೇ ಅಗ್ನಿಮೂಲೆಯಲ್ಲೇ ಇರೋದು. ಅದರಿಂದನೇ ಅಲ್ಲೇ ನೀರು ಅಲ್ಲೇ ಸಮೃದ್ಧಿಯಾಗಿ ಬರ್ತಾ ಇರುತ್ತೆ ನೀರು. ಎಷ್ಟೇ ಇದ್ರೂ ಕೂಡ ಸಮೃದ್ಧಿಯಾಗಿ ಬರ್ತಾ ಇರುತ್ತೆ. ಅಲ್ಲಿಂದ ಪ್ರಾರಂಭವಾದ ಕೂಡಲೇ ಆ ವಿಗ್ರಹವನ್ನು ತೆಗೆದುಕೊಂಡು ಬರ್ತಾರೆ. ತೆಗೆದುಕೊಂಡು ಬಂದು ಇಲ್ಲಿ ಇಡ್ತಾರೆ.
ಯಾವ ರೀತಿ ತಗೊಂಡ್ಬರ್ತಾರೆ ಸ್ವಾಮಿ? ಯಾವ್ದ್ರಲ್ಲಿ ತಗೊಂಡ್ಬರ್ತಾರೆ?
ಆದರೆ ಅವರು ಜಟಕಾ ಗಾಡಿಯಲ್ಲಿ ಬರುವಾಗ ಅದರಲ್ಲಿ ವಿಗ್ರಹವನ್ನು ಇಟ್ಟು ದವಸ ಧಾನ್ಯದಲ್ಲಿ ಇಟ್ಟುಕೊಂಡು ಅದನ್ನು ಪ್ರಾರ್ಥನೆಯನ್ನು ಮಾಡಿ ತರುತ್ತಾರೆ. ಅವರು ತಂದಿರುವತಕ್ಕಂಥ ಗಳಿಗೆ ಮತ್ತು ಆ ನಕ್ಷತ್ರ, ಆ ವಾರ, ಆ ದಿನ ಶುಭಗಳಿಗೆ ಆಗಿರುತ್ತದೆ. ಅದರಿಂದ ಅಲ್ಲಿ ತಂದ ಮೇಲೆ ಇಲ್ಲಿಟ್ಟು ಅದಕ್ಕೆ ಅಭಿಷೇಕವನ್ನು ಮಾಡುತ್ತಿರುತ್ತಾರೆ. ಅಭಿಷೇಕವನ್ನು ಮಾಡಿದ್ರೆ ಅಂದರೆ ಫಸ್ಟು ಮಂಗಳವಾರ ಶುರು ಮಾಡ್ತಾರೆ, ವಾರಕ್ಕೊಂದು ಸಾರಿ ಮಾಡ್ತಾರೆ, ಪೂಜೆ ಮಾಡ್ಕೊಂತ ಬರ್ತಾ ಇರ್ತಾರೆ. ಪ್ರತಿ ದಿವಸ ಈ ಕಡೆ ಶಾಕಾಂಬರಿ, ಚೌಡೇಶ್ವರಿ, ದುರ್ಗಾದೇವಿ ಅಂತ ಅಂದ್ಬಿಟ್ಟು ಮಾಡಿ ದೇವರಿಗೆ ಬಲಭಾಗದಲ್ಲಿ ಮಾಡಿಟ್ಟಿರುತ್ತಾರೆ. ಇಟ್ಬಿಟ್ಟು ಮುಂದುಗಡೆನೇ ಇತ್ತು ಹಳೆಯ ದೇವಸ್ಥಾನ, ಭಾರಿ ಸುಂದರವಾಗಿತ್ತು. ಅಲ್ಲಿ ಕಟ್ಟಿ ಮಾಡುತ್ತಾ ಇರುತ್ತಾರೆ. ಅನಂತರ ಈ ವಿಗ್ರಹವು ಬಂದಾದ ಮೇಲೆ ಈ ಬೊಬ್ಬಣ್ಣ ಬಸಪ್ಪ ಸೆಟ್ಟರ ಹತ್ತಿರ ಒಬ್ಬರು ಈ ಚಿಕ್ಕಬಳ್ಳಾಪುರದಿಂದ ಒಬ್ಬರು ಆತ ಬರ್ತಾನೆ. ನಾನು ವಿಗ್ರಹವನ್ನು ಮಾಡಿಕೊಡ್ತೀನಿ ಸ್ವಾಮಿಗಳೇ, ನನಗೆ 5,000 ರೂಪಾಯಿಗಳನ್ನು ಕೊಡಿ ಸಾಕು ಅಂತ ಹೇಳುತ್ತಾನೆ. ಆದರೆ 5,000 ರೂಪಾಯಿಗಳನ್ನು ಕೊಡುತ್ತಾರೆ. ಆ ವಿಗ್ರಹವನ್ನು ಮಾಡಿರುವತಕ್ಕಂಥ ಮಹಾನುಭಾವ ಅಲ್ಲೇ ಇರುತ್ತಾನೆ. ದೇವನಹಳ್ಳಿಯಲ್ಲಿ ಒಂದು ಚಿಕ್ಕ ಗ್ರಾಮದಲ್ಲಿ ಮಾಡಿರುತ್ತಾರೆ. ಆ ವಿಗ್ರಹವನ್ನು ಮಾಡಿ ತಂದು ಪ್ರತಿಷ್ಠಾಪನೆಯನ್ನು ಮಾಡಿ ಎಲ್ಲ ತರತರವಾಗಿ ಪೂಜೆಯನ್ನು ಮಾಡಿಕೊಂಡು ಹೋಗ್ತಾ ಇರ್ತಾರೆ ಅರ್ಚಕರು. ಹಾಗೆಯೇ ಅಲ್ಲಿರುವತಕ್ಕಂಥ ಆ ದೇವಾಲಯವು ಅಭಿವೃದ್ಧಿಯನ್ನು ಆಗಬೇಕು ಅಂತ ಅಂದರೆ ಮುಂದೆ ಕೋಳಿ, ಕುರಿ, ಮೇಕೆ ಎಲ್ಲ ಬಲಿಯನ್ನು ಕೊಡುತ್ತಿದ್ದರು.
ಅದು ಯಾವಾಗಿನ ಕಾಲದ್ದು ಗುರುಗಳೇ?
ಆವಾಗ ನಮ್ಮ ತಂದೆಯವರ ಕಾಲದಲ್ಲೇ. ಏನೋ ಬಲಿಯನ್ನು
ಯಾವಾಗ ಯಾರು ಪೂಜೆ ಮಾಡ್ತಾ ಇದ್ರು ಆಗಿನ ಕಾಲದಲ್ಲಿ?
ಆಗಿನ ಕಾಲದಲ್ಲಿ ಬೇರೆ ಬೇರೆಯವರು ಪೂಜೆ ಮಾಡ್ತಾ ಇದ್ರು.
ಅದು ಗ್ರಾಮ ದೇವತೆ ಆಗಿತ್ತ ಅದು.
ಈಗ 43 ವರ್ಷದ ಹಿಂದೆ ನಮ್ಮ ತಂದೆಯವರಾಗಿರತಕ್ಕಂಥ DV Govinda Rao ಅವರು ಮತ್ತು ಪ್ರಧಾನ ಅರ್ಚಕರಾಗಿರತಕ್ಕಂಥ ಸೂರ್ಯನಾರಾಯಣ ಶಾಸ್ತ್ರಿ, ನಾಗಭೂಷಣ್ ರಾವ್ ಅಂತ ಅಂದ್ಬಿಟ್ಟು ಒಬ್ಬರು ತೀರ್ಥಹಳ್ಳಿ ಕಡೆಯರು, ಅವರು ಈ ಮೂರು ಜನ ತ್ರಿಮೂರ್ತಿಗಳು ಸೇರಿ ಮಹಾನುಭಾವರು ಅಭಿವೃದ್ಧಿಯನ್ನು ಮಾಡುವುದಕ್ಕೆ ಏನನ್ನು ಮಾಡಬೇಕು ಎಂದು ಯೋಚನೆಯನ್ನು ಮಾಡಿ ಒಂದು ದಿವಸ ಇವರಿಗೆ ಕನಸಲ್ಲಿ ಬರುತ್ತದೆ ದೇವರು. ಆದರೆ ಬಲಿಯನ್ನು ಕೊಡುವುದು ಬೇಡ, ಇದನ್ನು ನಿಲ್ಲಿಸಿ ಬೇರೆ ವಿಧಿವಿಧಾನದಲ್ಲಿ ನಡೆದುಕೊಂಡು ಹೋದರೆ ಉತ್ತಮವಾಗಿರುತ್ತದೆ ಎಂದು ಹೇಳಿ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪ್ರಪ್ರಥಮವಾಗಿ ಮಂಗಳವಾರವನ್ನು ಶುರು ಮಾಡ್ತಾರೆ ರಾಹುಕಾಲದ ಪೂಜೆ. ಅಲ್ಲಿ ಆವಾಗ 10 ಜನ 15 ಜನ ಬಂದ್ರೆ ಅದೇ ದೊಡ್ಡ ಜನ. ಅವಾಗ ಜನವೇ ಇಲ್ಲ, ಯಾರೂ ಇಲ್ಲ, ಜನವೇ ಇಲ್ಲ. ಅವಾಗ ಬರ್ತಾ ಇರ್ತಾರೆ. ಕ್ರಮೇಣವಾಗಿ ನಡೀತಾ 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 ಮಂಗಳವಾರ ಪ್ರಾರಂಭವನ್ನು ಮಾಡುತ್ತಾರೆ. ಮಂಗಳವಾರವನ್ನು ಪ್ರಾರಂಭವನ್ನು ಮಾಡಿದ ಮೇಲೆ ಜನಸಂಪರ್ಕವು ಸುಮಾರು ಬರ್ತಾನೆ ಇರ್ತಾರೆ. ಆಮೇಲೆ ಭಾನುವಾರ ಪ್ರಾರಂಭ ಮಾಡುತ್ತಾರೆ. ಏನೋ ಭಾನುವಾರ ಪ್ರಾರಂಭ ಮಾಡುತ್ತಾರೆ. ಆಮೇಲೆ ಶುಕ್ರವಾರ ಪ್ರಾರಂಭವನ್ನು ಮಾಡುತ್ತಾರೆ. ಆಮೇಲೆ ಅಮಾವಾಸ್ಯೆ ಪೌರ್ಣಮಿಗೆ ಅದು ಬಲಿಯನ್ನು ಕೊಡಬೇಕೆಂದರೆ ಅಲ್ಲಿ.